ಹ್ಞೂ ಹ್ಞೂ ಲೆಫ್ಟ್ ಸೈಡ್ ತೊಗೊಬೇಡ ಗಾಡಿ. ಹ್ಞೂ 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 ನಾನಿಂದು ಪುಣೆ ಜಿಲ್ಲೆಯ ಪುರಂದರೆ ತಾಲೂಕಿನಲ್ಲಿ ಬರುವಂಥ ಜೇಜೂರಿ ಖಂಡೋಬಾನ ಕ್ಷೇತ್ರದಲ್ಲಿದ್ದೇನೆ. ಈ ಮಂದಿರಕ್ಕೆ ಬರಲಿಕ್ಕೆ ಮೂರು ಕಡೆ ಮಹಾದ್ವಾರಗಳಿದ್ದು, ನಾನೀಗ ಬರ್ತಾ ಇದ್ದು ಕಾರಿನಲ್ಲಿ ಬರ್ತವ್ರೆ ಅಂದರೆ ನಾನು ನನಗೆ ಎಪ್ಪತ್ತಾರು ವರ್ಷ ಆಗಿದೆ ಅನ್ನುವಂಥ ಕಾರಣಕ್ಕಾಗಿ ನನಗೆ ವಿಶೇಷ ಪಾಸ್ ಕೊಟ್ಟಿದ್ದಾರೆ. ನಾವು ಇಲ್ಲಿವರೆಗೆ ಕಾರಿನಿಂದ ಬರಲಿಕ್ಕೆ ಆಗ ಸಾಧ್ಯ. ಆದರೆ ನಾವು ಇದಕ್ಕೆ ಬರಬೇಕಾದ್ರೆ ಹದಿನಾರು ನೂರಕ್ಕಿಂತಲೂ ಹೆಚ್ಚಿನ ಮೆಟ್ಟಲುಗಳನ್ನು ನಾವು ಹತ್ತಿ ಬರಬೇಕನ್ನುವಂಥದ್ದು ಇಲ್ಲಿ ಮೆಟ್ಟಲುಗಳಿದ್ದಾವೆ. ಆ ಮೆಟ್ಟಲುಗಳ ಮುಖಾಂತರ ನಾವು ಬರ್ತಾ ಇದ್ದೇವೆ ನಾವು. ಆದರೆ ಈ ವಯಸ್ಸಾದವರಿಗೆ ಮಾತ್ರ ವಿಶೇಷವಾದ ಕಾರು ಪಾಸ್ ಕೊಟ್ಟಿದ್ದರಿಂದ ನಾನಿಲ್ಲಿ ಬಂದಿದ್ದೇನೆ. ಮೆಟ್ಟಲುಗಳಿಲ್ಲದೆ ನೇರವಾಗಿ ದೇವಾಲಯದ ಪ್ರಾಂಗಣಕ್ಕೆ ಬರ್ತಾ ಇದ್ದೀನಿ. ಇಲ್ಲಿ ಕೆಲಸ, ಮಂದಿರದ ಜೀರ್ಣೋದ್ಧಾರ ಕೆಲಸ ಈಗ ಅದು ಅದು ನೇರವಾಗಿ ನಾವು ಹ್ಞೂ
ಚಪ್ಪಲ್ ಇಲ್ಲೇ ಬಿಡ್ಬೇಕು.
ನೋಡಿ.
ಮಂದಿರದ ಜೀರ್ಣೋದ್ಧಾರ ನಡೆದಿದೆ. ಇಲ್ಲಿರುವ ದೊಡ್ಡ ದೊಡ್ಡ ಮಂದಿರಗಳು, ಇದು ದೀಪ ದೀಪಸ್ತಂಭಗಳನ್ನು ಅಹಲ್ಯಬಾಯಿ ಹೋಳ್ಕರ್ ಇದ್ದಾಗ ಕಟ್ಟಿದ್ದು. ಅಹಲ್ಯಬಾಯಿ ಹೋಳ್ಕರ್ ತಮ್ಮ ಮಾವನವರು ಒಂಬತ್ತು ಮೂರು ಹದಿನೇಳುನೂರ ಮೂವತ್ತರಂದು malharaoholkar
बाहेर मुखदर्शन वगैरे.
ಈ ಮಂದಿರದ ಜೀರ್ಣೋದ್ಧಾರವನ್ನು
हो, मुखदर्शन आहे का इथून?
ಕಟ್ಟಿಸುವುದಲ್ಲದೆ ಇದಕ್ಕೆ ಭದ್ರವಾದ ಒಂದು ಕೋಟೆಯನ್ನು ಕಟ್ಟಿಸಿದರು. ಈ ಕೋಟೆಯ ನಂತರ ಇಲ್ಲಿಂದ ನಾವು
मुखदर्शन घेऊ आपण.
ಹಾಂ
भाऊजी हे बघा, काम काढलंय, चांगलं होणार.
ಹಾಂ ಹಾಂ ಬರ್
हे बघ कसं त्यावेळेस बांधलं.
ಹ್ಞೂ ಏನ್ ಹಾಂ
पण अहिल्यादेवींनी आहे ना हे केलेलं आहे, धर्मशाळा, पाण्याची सोयी,
ಹಾಂ तेच केले ಹಾಂ ಹಾಂ ಇಲ್ಲಿ
खाली त्यांचे वाडे वगैरे पण आहेत.
ಹಾಂ
कोण आहे कोण आहे ते बारका त्यांचं आहे वाटतं ग.
ಈ ಮಂದಿರವು ಈ ಮಂದಿರವನ್ನು ಹನ್ನೆರಡು ಹತ್ತು ಹದಿಮೂರನೇ ಶತಮಾನದಲ್ಲಿ ಕಳಚೂರಿಯರ ರಾಜ್ಯ ಸಮಾಪ್ತಿಯಾದ ನಂತರ ಹನ್ನೊಂದು ನೂರ ಎಂಬತ್ನಾಲ್ಕರವರೆಗೆ ನಾ ಇಲ್ಲಿಯ ಸಾಮಂತರಾಗಿದ್ದ ಯಾದವರು, ಇಲ್ಲಿ ಸಾಮಂತರನ್ನು ನಾವು ದೇವಗಿರಿ ಯಾದವರೆಂದೇ ಪ್ರಸಿದ್ಧರಾದಂಥ ಹೊಯ್ಸಳರ ರಕ್ತ ಸಂಬಂಧಿಗಳಲ್ಲೇ ಇರುವಂಥ ಇವರನ್ನ ಇತಿಹಾಸದಲ್ಲಿ ನಾವು ದೇಗ ದೇವಗಿರಿ ಯಾದವರೆಂದೇ ಗುರುತಿಸಿದ್ದೇವೆ. ನಾವು ದೇವಗಿರಿ ಯಾದವರು ಇಲ್ಲೇ ಅವರು ದಕ್ಷಿಣದಿಂದ ಬರುವ ಹೊತ್ತಿನೊಳಗ ಮೈಲಾರನ ಒಂದು ಗುಡಿಯನ್ನ ಬಳ್ಳಾರಿ ಜಿಲ್ಲೆಯ ಹಡಗಲಿ ತಾಲೂಕಿನಲ್ಲಿರುವಂಥ MAILAR ಕ್ಷೇತ್ರದವನ್ನ ಕಲ್ಯಾಣ ಯಾದ ಕಲ್ಯಾಣ ಚಾಲುಕ್ಯರಿಂದ ಸ್ವತಂತ್ರರಾಗಿ ಉತ್ತರ ಭಾಗವನ್ನ ಆಳಲಿಕ್ಕೆ ಪ್ರಾರಂಭ ಮಾಡ್ತಾರ. ಅದು ಸೊಲ್ಲಾಪುರದಿಂದ ಉತ್ತರ ಭಾಗಕ್ಕೆ ಮಧ್ಯಪ್ರದೇಶದವರೆಗೆ ಇರುವುದನ್ನು ಗಮನಿಸ್ತೇವೆ. ಆಗ ಅವರಿಗೆ ತಮ್ಮ ಮೂಲ ಸ್ಥಳದಲ್ಲಿರುವಂತಹ ಮೈಲಾರನ ಮಂದಿರವನ್ನು ಪೂಜೆ ಮಾಡಲಿಕ್ಕೆ ಅವಕಾಶ ಸಿಗಲಾರದಕ್ಕಾಗಿ ಅವರು ತಮ್ಮ ರಾಜ್ಯದಲ್ಲಿ ಇರುವಂಥ ಈ ಸ್ಥಳದಲ್ಲಿ ಮೈಲಾರನ ಮಂದಿರವನ್ನು ಕಟ್ಟಿಸ್ತಾರೆ. ಆ ಮೈಲಾರನ ಇಲ್ಲಿ ಭಾಷೆಯಲ್ಲಿ ಖಂಡರಿ ದೇವ ಅಂತ ಹೇಳ್ತಾರೆ.
थांबा आधी दर्शन.
ಬಟ್ ಖಂಡರಿ ದೇವ ಅಂದರೆ ಖಂಡರಿ ದೇವ ಅಂದರೆ ಈ ಪಶುಗಳು, ಕುರಿಗಳು ಮೇಯುತ್ತಿದ್ದ ಕೊಳ್ಳ, ಆ ಕೊಳ್ಳವನ್ನೇ ಖಂಡರಿ ಅಂತಂತೇಳಿ ಪ್ರಾಕೃತ ಭಾಷೆಯಲ್ಲಿ ಅದರ ಹೆಸರಿರುವುದರಿಂದ ಖಂಡರಿ ದೇವ ಅನ್ನುವಂಥ ಹೆಸರಿನಲ್ಲಿ ಇದು ಖಂಡೋಬಾ ಅಂತ ಆಗಿದೆ. ಕರ್ನಾಟಕದ ಅನೇಕ ಶಾಸನಗಳಲ್ಲಿ ಖಂಡೋಬಾ ಅನ್ನೋ ಹೆಸರಿನ ಉಲ್ಲೇಖಗಳು ನಮಗೆ ಸಿಗುತ್ತವೆ. ಈ ದೀಪಸ್ತಂಭಗಳು ಏನಿವತ್ತು ಕಾಣಿಸ್ತವೆ, ಇಲ್ಲಿರುವಂಥ ಎಲ್ಲ ದೀಪಸ್ತಂಭಗಳನ್ನು ಅಹಲ್ಯಾದೇವಿ ಈ ದೀಪಸ್ತಂಭನಗಳನ್ನು ಕಟ್ಟಿಸಿದ್ದಾಳೆ. ಇವತ್ತು ಹುಣ್ಣಿಮೆಯಾಗಿದ್ದರಿಂದ ಇಲ್ಲಿ ಬಹಳ ಭಕ್ತರು ಸೇರಿರುತ್ತಾರೆ. ಇಲ್ಲಿ ಸಂಪೂರ್ಣ ದೇವಾಲಯದ ಆವರಣ ಭಂಡಾರದಿಂದಲೇ ತುಂಬಿರುತ್ತದೆ. ಇಲ್ಲಿ ಏನು ಚಿಕ್ಕ ಚಿಕ್ಕ ಇವತ್ತೇನು ಕಾಣಿಸ್ತಾ ಇದ್ದಾವೆ ಎಲ್ಲವೂ ಅಹಲ್ಯಾಬಾಯಿ ಹೋಳ್ಕರ್ ಕಟ್ಟಿಸಿದಂಥ ದೀಪಸ್ತಂಭಗಳು.
MAILAR नावाचे चुकलेलं लहान मूल देवसंस्थान कार्यालयामध्ये आहे. त्याचे आई वडील किंवा नातेवाईक कृपया त्यांनी ताबडतोब देवस्थान कार्यालयाशी संपर्क साधावा.
ನಾನಿಂದು
MAILAR नावाचा चुकलेला लहान मुलगा देवसंस्थान कार्यालयामध्ये आहे. त्यांचे आई वडील किंवा नातेवाईक कृपया त्यांनी ताबडतोब देवस्थान कार्यालयाशी संपर्क साधावा. MAILAR नावाचा चुकलेला लहान मुलगा देवसंस्थान कार्यालयामध्ये आहे.
ನಾನಿಲ್ಲಿ ಜೇಜೂರಿ ಖಂಡೋಬಾನ ಮಂದಿರದ ಗರ್ಭಗೃಹದ ಎದುರಿಗೆ ನಾನು ನಿಂತಿದ್ದೇನೆ. ಇದು ಇರುವಂಥದ್ದು ಅವನ ಮೂಲ ಪ್ರವೇಶ ದ್ವಾರ. ಈ ಪ್ರವೇಶ ದ್ವಾರದ ಎದುರಿಗೆ
तो पोरगा उभा राहिलाय ना, तिथून मुखदर्शन होतं, देव दिसतो विठ्ठलासारखा.
ಹಾ ಹಾ घेऊ शकता आपण ते
हा, तुम्ही जा तिथे.
ಚಾಲುಕ್ಯರ ಚಾಲುಕ್ಯರು ನಂದಿಯನ್ನು ಪೂಜಿಸುತ್ತಿದ್ದರು ಅಂತ ಹೇಳಿ ಹೇಳ್ತಾರೆ. ಚಾಲುಕ್ಯರ ಕಾಲದಲ್ಲಿ ಈ ನಂದಿಯ ಪ್ರತಿಮೆ ಪ್ರತಿಯೊಂದು ದೇವಾಲಯದರಿಗೆ ಇರುತ್ತೆ. ಆದರೆ ಇದು ಎತ್ತು ಅಲ್ಲ, ಈ ಕಡೆ ಇದು ಎತ್ತು ಅಲ್ಲ, ಇದು ಹೋರಿ. ಇದನ್ನು ಬಹಳಷ್ಟು ನಾವು ಗಮನಿಸಬೇಕು. ಇಲ್ಲಿ ತೊರಡು ಭಾಗ ಇರೋದ್ರಿಂದ ಇದು ಎತ್ತು ಅಲ್ಲ, ಇದು ಹೋರಿ. ನಾವು ಹೋರಿಯನ್ನೇ ನಾವು ಇವತ್ತ ಎತ್ತು ಅಂತ ಹೇಳಿ ತಪ್ಪಾಗಿ ಅರ್ಥೈಸ್ತಾ ಇದ್ದೇವೆ. ನಾನೀಗ ಬರ್ತಾ ಇದ್ದೇನೆ ಎದುರುಗಡೆಗೆ. ಎದುರುಗಡೆಗೆ ಇಲ್ಲಿ ಆವೆಯ ಆಕೃತಿ ಇದೆ. ಇದು ಸುಮಾರು ಇಪ್ಪತ್ತು ಅಡಿಗಳ ವ್ಯಾಸದಲ್ಲಿ ಇದು ಆವೆ ಇದೆ. ಈ ಆವೆಯನ್ನ ಮಲ್ಹಾರರಾವ ಕಾಲದಲ್ಲಿಯೇ ಇದನ್ನ ಕೆತ್ತಲಾಗಿದೆ. ಈಗ ಅದರ ಮೇಲೆ ತಾಮ್ರದ ಹೊದಿಕೆಯನ್ನು ಹೊದಿಸಿದ್ದಾರೆ. ಅವತ್ತಿನ ಕಾಲದಲ್ಲಿ ಕುರುಬ ಸಮಾಜದಲ್ಲಿ ಯಾವುದೇ ನ್ಯಾಯ ನಿರ್ಣಯಗಳಾಗಬೇಕಾಗಿದ್ದರೆ ಯಾರೂ ನ್ಯಾಯಾಲಯಕ್ಕೆ ಹೋಗ್ತಾ ಇರಲಿಲ್ಲ. ಕುರುಬರು ತಮ್ಮ ದೈವದ ಮೇಲೆ ಒಂದು ವಿಶ್ವಾಸ, ಆತ್ಮವಿಶ್ವಾಸ ಇಟ್ಟಿದ್ರಿಂದ ಅವರೆಲ್ಲರೂ ಈ ಆವೆಯ ಮಧ್ಯದಲ್ಲಿ ಮೇಲೆ ಕುಳಿತು ನ್ಯಾಯ ಪಂಚಾಯತಿಯನ್ನು ಮಾಡ್ತಿದ್ರು. ಇಲ್ಲಿ ನಡೆದಂತಹ ನ್ಯಾಯ ಪಂಚಾಯತಿ ಹೈಕೋರ್ಟ್ ಸುಪ್ರೀಂ ಕೋರ್ಟ್ಗಿಂತಲೂ ಅತ್ಯಂತ ಉಚ್ಚವಾಗಿತ್ತು ಅನ್ನೋದಂದೇ ಕುರುಬರ ನ್ಯಾಯದಲ್ಲಿ ಇದನ್ನು ನಾವು ಕಾಣ್ತಾ ಇದ್ದೇವೆ. ಇದು ಇಲ್ಲಿಂದ ವಿಶೇಷ. ಯಾವುದೇ ಒಂದು ವ್ಯಾಪಾರ, ಯಾವುದೇ ಒಂದು ಒಪ್ಪಂದ, ಯಾವುದೇ ಒಂದು ಗಂಡ ಹೆಣ್ಣಿನ ಒಂದು ನಿಶ್ಚಯ ಕಾರ್ಯಗಳನ್ನ ಇದೇ ಆವೆಗಳ ಆವೆಯ ಮೇಲೆ ಕುಳಿತು ನಮ್ಮ ಹಾಲುಮತ ಧರ್ಮದ ಜನರು ಇಲ್ಲಿ ತಮ್ಮ ನಿವೇದನೆಗಳನ್ನ, ಒಪ್ಪಂದಗಳನ್ನ ಇಲ್ಲಿ ಮಾಡ್ತಾ ಇದ್ದರು. ನಾನೀಗ ಇವತ್ತು ನೇರವಾಗಿ ಹೊರಗೆ ಹೋಗ್ಲಿಕ್ಕೆ ಇವತ್ತು ಸಾಧ್ಯ ಇಲ್ಲ, ಯಾಕಂದ್ರೆ ಅಷ್ಟೊಂದು ಜನ ಇರೋದ್ರಿಂದ ನಾನು ಕೇವಲ ಇಲ್ಲಿಂದ ಮುಖದರ್ಶನವನ್ನ ನಾನು ಮಾಡಿಸ್ತಾ ಇದ್ದೀನಿ. ಬನ್ನಿ ಮುಖದರ್ಶನ ಕಟ್.
ಮ್ಯಾಲ ಹತ್ತಿ ತಗೋ, ಮುಖ ಮುಖ ತಗೋ ಬರೀ ದರ್ಶನ. ಹ್ಮ್ ಇದು ಸ್ವಲ್ಪ ರೌಂಡ್ ಅಪ್ ತಗೊಂಡಿಲ್ಲ. ಹ್ಮ್ ಇಲ್ಲ ರೌಂಡ್ ಒಂದು ತೊಗೊಂಬಿಡಿ ಸ್ವಲ್ಪ. ಹ್ಮ್ ಇಲ್ಲಿ ಶಿಲಾಶಾಸನಗಳದಾವ. ಬೈಲ್ ಬಾಯ್ ರೌಂಡ್ ಬಾಯ್ ಶಿಲಾಶಾಸನಗಳದಾವ. ಅಲ್ಲೇ ಫ್ರಂಟ್ಗೆ ಇತ್ತದು. ಹ್ಮ್ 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 ಮಾವನರ malharaoholkarರ ಆಜ್ಞೆಯ ಮೇರೆಗೆ ಸೊಸೆ ಅಹಲ್ಯಾಬಾಯಿ ಹೋಳ್ಕರ್ ಇಲ್ಲಿಯ ಜೀರ್ಣೋದ್ಧಾರವನ್ನು ಕೈಕೊಂಡಾಗ malharaoholkar ಅವರು ಶ್ಯಾಮ್ಜಿ ನಾರಾಯಣ ಅನ್ನುವಂಥ ಒಬ್ಬ ವ್ಯಕ್ತಿಯನ್ನ ಇದಕ್ಕೆ ಉಸ್ತುವಾರಿಯಾಗಿ ನೇಮಿಸ್ತಾರೆ. ಆ ನಂತರ ಅಹಲ್ಯಾಬಾಯಿಯು ತನ್ನ ವೈಯಕ್ತಿಕ ಹಿತಾಸಕ್ತಿಯಿಂದ, ವೈಯಕ್ತಿಕ ಭಕ್ತಿಯಿಂದ ಅವಳು ಸಿದ್ದು ಬಾಬೂಜಿ ಎಂಬವನನ್ನ ಈ ಮಂದಿರ ಕಟ್ಟದ ವ್ಯವಸ್ಥೆಗೆ ಅವಳು ನೇಮಕ ಮಾಡ್ತಾಳೆ. ಮಾವನವರು ಹಾಕಿಕೊಟ್ಟಂತ ಯಾವುದೇ ಕೆಲಸವನ್ನ ಅವಳು ಚಾಚೂ ತಪ್ಪದಂತೆ ಅವಳು ಅಹಲ್ಯಾಬಾಯಿ ಹೋಳ್ಕರ್ ನಡೆಸಿಕೊಂಡಿದ್ದು. ಒಬ್ಬ ಕುರುಬ ಮಹಿಳೆ ಇಷ್ಟೊಂದು ದೊಡ್ಡ ಮಹತ್ ಕಾರ್ಯಗಳನ್ನು ಮಾಡಿದ್ದು ನಮ್ಮ ಈ ಕುರುಬರ ಹೆಮ್ಮೆ ಅಂತಲೇ ನಾವು ಹೇಳಬೇಕಾಗುತ್ತದೆ. ಅಹಲ್ಯಬಾಯಿ ಅಂತ ಮಹಾನ್ ದೈವಭಕ್ತೆ, ದಾನಶೂರಳು, ವೀರ್ಯೆ, ವೀರ ವನಿತೆ, ಇವಳನ್ನು ಈ ಭಾರತದ ಇತಿಹಾಸದಲ್ಲಿ ಅಲ್ಲ, ಇಡೀ ವಿಶ್ವದ ಇತಿಹಾಸದಲ್ಲಿ ಯಾರೂ ದಾಖಲೆಯನ್ನು ನಿರ್ಮಿಸಲಾರದಂಥ ಒಂದು ಕೆಲಸವನ್ನು ಇವತ್ತವಳು ಮಾಡಿದ್ದಾಳೆ. ಅದಕ್ಕಾಗಿ ನಾವು ಅಹಲ್ಯಾಬಾಯಿಯ ಜಯಂತಿಯ ನಿಮಿತ್ತ ಅವಳ ಉತ್ಸವ ಇರೋದ್ರಿಂದ ಆದ ಪೂರ್ವದಲ್ಲಿ ಇವತ್ತು ಇಪ್ಪತ್ತ್ಮೂರನೇ ತಾರೀಕಿನ ದಿವಸ ಹುಣ್ಣಿಮೆ ದಿನದಲ್ಲಿ ನಾನು ಈ ಮಂದಿರಕ್ಕೆ ಭೇಟಿ ಕೊಟ್ಟಿದ್ದೇನೆ. ನಾನು ಇಲ್ಲಿ ಮೊದಲು ಬಂದಾಗ ಅನೇಕ ಶಾಸನಗಳು ಈ ಗೋಡೆಗಳಲ್ಲಿದ್ದು, ಈ ಗೋಡೆಗಳು ನವೀಕರಣ ಅಥವಾ ಸಾಲು ಮಂಟಪಗಳ ನವೀಕರಣ ಸಮಯದಲ್ಲಿ ಅನೇಕ ಶಾಸನಗಳನ್ನು ಇಲ್ಲಿಂದ ಸ್ಥಳಾಂತರಿಸಲಾಗಿದೆ. ಇದನ್ನು ನಾವು ಇವತ್ತ ಆ ಶಾಸನಗಳನ್ನು ತೋರಿಸಲಿಕ್ಕೆ ಬಹಳಷ್ಟು ಅನಾನುಕೂಲ ಇವತ್ತ ನಮ್ಮೆದುರಿಗೆ ಇರೋದನ್ನು ಪ್ರೇಕ್ಷಕರು ಭಾಳಷ್ಟು ಗಮನಿಸಬೇಕು. ಈ ಸಾಲು ಮಂಟಪವನ್ನುಗಳನ್ನು ಕೂಡ ಆಗ ಅಹಲ್ಯಬಾಯಿಯ ತನ್ನ ಕಾಲದಲ್ಲಿ, ಅಂದರೆ ಹದಿನೆಂಟನೇ ಶತಮಾನದಲ್ಲಿ ಇದನ್ನು ಮಾಡಿದ್ಲು. ಇಲ್ಲಿ ಕೆರೆಯನ್ನು ಕೂಡ ಆಕೆ ಉದ್ಧಾರ ಜೀರ್ಣೋದ್ಧಾರ ಮಾಡ್ತಾಳೆ. ಈ ಕೆರೆಯ ದೃಶ್ಯವನ್ನು ಈ ಮುಂದೆ ನಾನು ತೋರಿಸ್ತಾ ಇದ್ದೇನೆ. ಅಹಲ್ಯಾಬಾಯಿ ಹೋಳ್ಕರ್ ಜೀರ್ಣೋದ್ಧಾರ ಕೈಕೊಂಡ, ಅಂದರೆ ಮಲ್ಲಾರಿ ರಾವನ ಆಜ್ಞೆ ಪ್ರಕಾರ ಕೈಕೊಂಡಂಥ ಕೆರೆಯನ್ನು ನಾವೀಗ ನೋಡ್ಬೋದು. ಎರಡು ಮೂರು ಕಡೆ ಕೆರೆಗಳನ್ನು ನಾವು ಕಾಣ್ತೇವೆ. ಈ ಭಾಗದಲ್ಲಿ ಒಂದು ಕೆರೆ, ಆಮೇಲೆ ಆ ಕಡೆ ಭಾಗದಲ್ಲಿ ಒಂದು ಕೆರೆಯನ್ನು ನಾವು ಜನರಿಗೆ ನಾನು ತೋರಿಸ್ಕೊಡ್ತಾ ಇದ್ದೇನೆ.
ಹಾ ನಿತ್ಯವೂ ಇಲ್ಲಿ ನಾಲ್ಕೈದು ಸಲ ಪೂಜೆ ನಡೀತದೆ. ಭಕ್ತರು ವಿಶೇಷವಾಗಿ ಪೂಜೆಗಳನ್ನು ನಡೆಸ್ತಾರೆ. ಈ ರೀತಿಯಾಗಿ ಭಕ್ತರನ್ನ ಕರೆದುಕೊಂಡು ಹೋಗುವಂತಹ ಇಲ್ಲಿ ಒಂದು ಪರಂಪರೆ ಇದೆ. ಇದು ಕುರುಬರ ಪರಂಪರೆ. ಇವತ್ತದನ್ನು ಬೇರೆ ಬೇರೆ ರೀತಿಯಿಂದ ನಾವು ಜನರಿಗೆ ಹೇಳ್ತಾ ಇದ್ದೇವೆ. ಅಲ್ಲ, ಭಾರತ ದೇಶದಲ್ಲಿ ಎಲ್ಲ ದೈವಿ ಪರಂಪರೆಗಳು ಮೂಲತಃ ಕುರುಬರದು ಎಂಬುದನ್ನು ನಾನು ಖಡಾಖಂಡಿತವಾಗಿ ಹೇಳ್ತೇನೆ. ಇದಕ್ಕೆ ಇತಿಹಾಸ ಸಾಕ್ಷ್ಯ ಇದೆ, ಸಾಹಿತ್ಯ ಸಾಕ್ಷ್ಯಗಳಿದ್ದಾವೆ, ಶಾಸನಗಳ ಸಾಕ್ಷ್ಯಗಳಿದ್ದಾವೆ. ಆಮೇಲೆ ಪ್ರಾಚ್ಯವಸ್ತು ದಾಖಲೆಗಳಲ್ಲಿಯೂ ಕೂಡ ಕುರುಬರು ಅತ್ಯಂತ ಪ್ರಪಂಚದ ಅತ್ಯಂತ ಪ್ರಾಚೀನ ಒಂದು ಜನಾಂಗ ಅನ್ನುವುದನ್ನು ಕೂಡ ನಾವಿಲ್ಲಿ ಬಹಳ ಸ್ಪಷ್ಟವಾಗಿ ನಾವು ಕಾಣಬಹುದು. ಈ ರೀತಿ ಇಲ್ಲಿಯ ಭಕ್ತರು ತಮ್ಮ ಬೇಡಿಕೆಗಳನ್ನು ಈಡೇರಿಸಿ ಅನೇಕ ಹರಕೆಗಳನ್ನು ಹೊತ್ತಾಗ ಆ ಹರಕೆಗಳನ್ನು ಈ ರೀತಿ ತೀರಿಸ್ತಾರೆ. ಅಲ್ಲಿ ದೇವರಿಗೆ ಹರಕೆಗಳನ್ನು ತೀರಿಸ್ತಾರೆ. ಹ್ಮ್ ನಾ ಹೇಳ್ತೇನೆ. ಇಲ್ಲಿ ಹೊಯ್ಸಳರ ಲಾಂಛನವನ್ನು ನಾವು ಇಲ್ಲಿ ಕಾಣಬಹುದು. ಯಾಕಂದ್ರೆ ಹೊಯ್ಸಳರ ರಕ್ತ ಸಂಬಂಧಿಕರೇ ಆದ ದೇವಗಿರಿ ಯಾದವರು ಕಟ್ಟಿಸಿದಂತ ಕಟ್ಟಿಸಿದಾಗ ಇದನ್ನ ಹಾಕಿಸಿದ್ದಾರೆ.
ಇಲ್ಲಿರುವ ಎರಡು ಗರುಡುಗಳ ಶಿಲ್ಪ ಇದುವೇ ಮುಂದೆ ಕರ್ನಾಟಕ ರಾಜ್ಯ ಸ್ವತಂತ್ರ ಆದ ಮೇಲೆ ಇದನ್ನು ನಮ್ಮ ಮೈಸೂರು ರಾಜ್ಯಕ್ಕೆ ಅದನ್ನು ನಮ್ಮ ಸಂಕೇತ ಅಂತ ಹೇಳಿ ನಾವು ಬಳಸಿಕೊಂಡಿದ್ದೇವೆ ಎಂಬುದನ್ನು ನಾವು ಗಮನದಲ್ಲಿಟ್ಕೋಬೇಕು.
चला दर्शन.
ಹೊಯ್ ಮೈಲಾರನಿಗೆ ಅಥವಾ ಖಂಡೋಬನಿಗೆ ಇಬ್ಬರು ಪತ್ನಿಯರು ಅನ್ನೋದನ್ನು ಇತಿಹಾಸದಲ್ಲಿ ನಾವು ಕಾಣ್ತೇವೆ. ಮೊದಲನೇಳು ಮಾಳ್ಸ ಅಥವಾ ಇಲ್ಲಿ ಮಹಾರಾಷ್ಟ್ರದಲ್ಲಿ ಇರೋದನ್ನು ಮಾಳವ್ವ. ಈ ಮಾಳವ್ವ ನಮ್ಮ ಮೇಲಿನ ಗರ್ಭಗುಡಿಯಲ್ಲಿ ಖಂಡೇರಿರಾಯನ ಪಕ್ಕದಲ್ಲೇ ಕುಳಿತ ಮೂರ್ತಿಯನ್ನು ಅಲ್ಲಿ ನೋಡ್ಬೋದು ನಾವು. ಆದರೆ ಬಾಳಾಬಾಯಿ ಎರಡನೆಯ ಪತ್ನಿಯಾಗಿದ್ದರಿಂದ ಅವಳಿಗೆ ಆ ಗರ್ಭಗುಡಿಯಲ್ಲಿ ಸ್ಥಾನವನ್ನು ನೀಡಿಲ್ಲ. ಅದರ ಬದಲಾಗಿ ಈ ಬಾಳಾಬಾಯಿಯನ್ನು ಜೋಗಾಯಿ ಅಥವಾ ಜೋಗೇಶ್ವರಿ ಎಂಬ ಹೆಸರು.